ರಂಗೇರ್ತಾ ಇದೆ ಚಿತ್ರದುರ್ಗ ಲೋಕಸಭಾ ರಣಕಣ. ಇನ್ನು ಚಿತ್ರದುರ್ಗದಿಂದ ಸ್ಪರ್ಧಿಸ್ತಾರ ಆ ಪ್ರಭಾವಿ ಮಠಾಧೀಶರು? ಹಾಗಿದ್ರೆ ಯಾರು ಮಠಾಧೀಶರು ಅನ್ನುವಂತಹ ಪ್ರಶ್ನೆ ಇದ್ದೇ ಇರುತ್ತೆ. ಸ್ಪರ್ಧೆಗೆ ಇಳಿಸಬೇಕು ಅಂತ ಹೇಳಿ ಕಮಲ ಪಡೆಯಿಂದಾಗಿ ಈಗಾಗಲೇ ಭಾರಿ ಕಸರತ್ತು ಕೂಡ ಆಗ್ತಾ ಇದೆ. ಚಿತ್ರದುರ್ಗ ಲೋಕಸಭಾ ಎಸ್ಸಿ ಮೀಸಲು ಕ್ಷೇತ್ರವಾಗಿದೆ. ಆ ಪ್ರಭಾವಿ ಶ್ರೀಗಳನ್ನ ಕಣಕ್ಕೆ ಇಳಿಸಬೇಕು ಅಂತ ಹೇಳಿ ಆರ್ ಎಸ್ ಎಸ್ ಚಿಂತನೆಯನ್ನ ನಡೆಸ್ತಾ ಇದೆ. ಇನ್ನು ಲೋಕಸಭೆ ಅಖಾಡಕ್ಕೆ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳು ಹಾಕಿದ್ರೆ ಕಣಕ್ಕೆ ಇಳಿತಾರಾ ಅನ್ನುವಂತಹ ಪ್ರಶ್ನೆ. ಇನ್ನು ಚಿತ್ರದುರ್ಗ ಅಭ್ಯರ್ಥಿಯಾಗಿ ಬಸವಮೂರ್ತಿ ಮಾದಾರ ಶ್ರೀಗಳ ಹೆಸರು ಕೇಳಿ ಬರ್ತಾ ಇದೆ. ಎಸ್, ಇನ್ನು ಲೋಕಸಭೆ ಅಖಾಡಕ್ಕೆ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳು ಹಾಗಿದ್ರೆ ಇಳಿತಾರಾ ಅನ್ನುವಂತಹ ಪ್ರಶ್ನೆ ಇದೆ. ಯಾಕಂತಂದ್ರೆ ಈಗಾಗಲೇ ಕ್ಷೇತ್ರದಲ್ಲಿ ಶ್ರೀಗಳು ಲೋಕಸಭೆಯ ಚುನಾವಣೆಯನ್ನ ಫೇಸ್ ಮಾಡಬೇಕು ಅನ್ನುವಂತಹ ಇಚ್ಛೆಯನ್ನ ಕೂಡ ಈಗಾಗಲೇ ಅಲ್ಲಿನ ಜನತೆ ವ್ಯಕ್ತಪಡಿಸ್ತಾ ಇದ್ದಾರೆ. ಚಿತ್ರದುರ್ಗ ಅಭ್ಯರ್ಥಿಯಾಗಿ ಬಸವಮೂರ್ತಿ ಮಾದಾರ ಶ್ರೀಗಳ ಹೆಸರು ಕೇಳಿ ಬರ್ತಾ ಇದೆ. ಚಿತ್ರದುರ್ಗ ಕ್ಷೇತ್ರದಿಂದ ಶ್ರೀಗಳನ್ನ ಕಣಕ್ಕೆ ಇಳಿಸಬೇಕು ಅಂತ ಹೇಳಿ ಈಗಾಗಲೇ ಆರ್ ಎಸ್ ಎಸ್ ಹಾಗಿದ್ರೆ ಚಿಂತನೆಯನ್ನ ನಡೆಸಿದ್ಯಾ? ಶ್ರೀಗಳ ಜೊತೆಯಲ್ಲಿ ನಿರಂತರ ಸಂಪರ್ಕದಲ್ಲಿ ಇರುವಂತದ್ದು ಈಗಾಗಲೇ ಆರ್ ಎಸ್ ಎಸ್ ಮುಖಂಡರು. ಶ್ರೀಗಳನ್ನ ಸ್ಪರ್ಧೆಗೆ ಇಳಿಸಬೇಕು ಅಂತ ಹೇಳಿ ಈಗಾಗಲೇ ಒಂದ್ ಸುತ್ತಿನ ಮಾತುಕತೆ ಕೂಡ ಆಗೋಗಿದೆ. ಬಿಜೆಪಿಯಿಂದ ಸ್ಪರ್ಧೆಗೆ ಮಾದಾರ ಶ್ರೀಗಳ ಮನವೊಲಿಕೆಗೆ ಕಸರತ್ತು ಕೂಡ ಆಗ್ತಾ ಇದೆ. ಅವಾಗವಾಗ ಹೋಗಿ ಭೇಟಿ ಮಾಡ್ಕೊಂಡು ಬರುವಂತದ್ದು, ಮಾತುಕತೆಯನ್ನ ಮಾಡುವಂತದ್ದು ಕೂಡ ಆಗ್ತಾ ಇದೆ. ಇವೆಲ್ಲವೂ ಕೂಡ ಒಂದ್ ರೀತಿಯಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಜೊತೆಗೆ ಪ್ರಶ್ನೆಯಾಗೂ ಕೂಡ ಕಾಡ್ತಾ ಇರುವಂತದ್ದು, ಲೋಕಸಭೆಯ ಟಿಕೆಟ್ ಅನ್ನ ನೀಡ್ಲಾಗತ್ತಾ ಹಾಗಿದ್ರೆ ಇನ್ನು ಶ್ರೀಗಳನ್ನ ಲೋಕಸಭಾ ಅಖಾಡಕ್ಕೆ ಇಳಿಸಲಾಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಪರಿಶಿಷ್ಟ ಜಾತಿಯ ಎಡಗೈ ಮತವನ್ನ ಸೆಳಿಬೇಕು ಅಂತ ಹೇಳಿ ಬಿಜೆಪಿ ಗೇಮ್ ಪ್ಲಾನ್ ಅನ್ನ ಕೂಡ ಮಾಡ್ತಾ ಇದೆ. ಶ್ರೀಗಳನ್ನ ರಾಜಕಾರಣಕ್ಕೆ ಕರೆತರಬೇಕು ಅಂತ ಹೇಳಿ ತೆರೆಮರೆಯಲ್ಲಿಯೇ ಭಾರಿ ಕಸರತ್ತು ಕೂಡ ಆಗ್ತಾ ಇದೆ ಅನ್ನುವಂತಹ ರೀತಿಯಾಗಿ ಕಾಣಿಸ್ತಾ ಇದೆ. ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಮಾದಿಗ ಸಮುದಾಯದ ಮತದಾರರು ಕೂಡ ಈ ಭಾಗದಲ್ಲಿ ಹೆಚ್ಚಾಗಿ ಇರುವಂತದ್ದು. ಹಾಲಿ ಸಂಸದ ಎ ನಾರಾಯಣಸ್ವಾಮಿ ಅವರಿಗೆ ಕೋಕ್ ನೀಡುವಂತಹ ಸಾಧ್ಯತೆ ಕೂಡ ಇದೆ. ಕಳೆದ ಬಾರಿ ಎಲೆಕ್ಷನ್ ನಲ್ಲಿ ಟಿಕೆಟ್ ಅನ್ನ ಕೂಡ ನಿರಾಕರಿಸಿದ್ರು ಮಾದಾರ ಶ್ರೀಗಳು. ಈ ಬಾರಿ ಕ್ಷೇತ್ರದಾದ್ಯಂತ ಸ್ವಾಮೀಜಿಯವರು ಸ್ಪರ್ಧೆಯನ್ನ ಮಾಡಬೇಕು ಅನ್ನುವಂತಹ ಕುರಿತಾಗಿ ಚರ್ಚೆ ಕೂಡ ಆಗ್ತಾ ಇದೆ.